ತುಂಬ ಸಿಂಪಲ್, ತುಂಬ ಟೇಸ್ಟಿ ಆಗಿರೋ ಈ ಕರ್ಜಿಕಾಯಿನ ನೀವು ಮನೇಲೇ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿದು ವ್ಲಾಗ್ನ ನೀವು ಮಿಸ್ ಮಾಡದೆ ನಮ್ಮ ಚಾನಲ್ನ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಹಾಕುವ ವಿಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ನಿಮಗೆ ಬರುತ್ತೆ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕೊಬ್ಬರಿ ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಚೆನ್ನಾಗಿ ತುರ್ಕೋಬೇಕು. ಕೊಬ್ಬರಿ ಇಲ್ಲ ಕಾಯಿ ಆದರೂ ಓಕೆ, ಆದರೆ ಅದನ್ನ ಒಂದು ಸ್ವಲ್ಪ ಬಾಡಿಸ್ಕೊಳ್ಳಿ. ಅದಾದಮೇಲೆ ಒಂದು ಕಪ್ನಷ್ಟು ನಾನು ಸಕ್ಕರೆ ಪೌಡರ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ತಾಯಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮೂರನ್ನೂ ಕೂಡ. ನೀವು ಇನ್ನೂ ಏನೋ ಪಿಸ್ತಾ ಎಲ್ಲ ಹಾಕೋಬೋದು. ನಾನಿಲ್ಲಿ 2 ಟೀ ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಏಲಕ್ಕಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಎಲ್ಲ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ನೀವು ಎಷ್ಟಕ್ಕೆ ಮಾಡ್ಕೋತೀರಾ ಅದಕ್ಕೆ ತಕ್ಕಂತೆ ತಗೊಳ್ಳಿ. ಸಕ್ಕರೆ ಪೌಡರ್ ಇನ್ನೂ ಬೇಕಂದರೆ ಇನ್ನೂ ಅರ್ಧ ಬೌಲಷ್ಟು ಹಾಕ್ಕೊಳ್ಳಿ. ನಾನು ಮಾಡೋ ಅದಕ್ಕೆ ಇಷ್ಟು ಸಾಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಸಕ್ಕರೆ, ಕೊಬ್ಬರಿ ಎಲ್ಲ ಮಿಕ್ಸ್ ಆಗೋ ಥರ. ನೆಕ್ಸ್ಟ್ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬೌಲಷ್ಟು ಸಣ್ಣ ರವೆ ಅಂತ ಹೇಳ್ತೀವಲ್ಲ, ಆ ಸಣ್ಣ ರವೆ ತೊಗೊಳ್ತಾ ಇದ್ದೀನಿ ಒಂದು ಬೌಲಷ್ಟು. ಮತ್ತು ನಾನಿಲ್ಲಿ ಅರ್ಧ ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಬೇಕಾದ್ರೆ ನೀವು ಒಂದು ಕಪ್ಪಷ್ಟೇ ತೊಗೊಳ್ಳಿ. ಅದಾದಮೇಲೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ ಪೌಡರ್ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಸಕ್ಕರೆ ಪೌಡರ್ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ, ಎಲ್ಲ ಸರಿ ಒಂದಾಗೋ ಥರ. ಅದಾದಮೇಲೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ತುಪ್ಪ ಬಳಸ್ತಾ ಇದ್ದೀನಿ. ನೀವು ತುಪ್ಪನ ಜಾಸ್ತಿ ಹಾಕಲ್ಲ ಅಂದರೆ ಎಣ್ಣೆನೂ ಕೂಡ ಬಳಸ್ಬೋದು. ತುಪ್ಪ ಎಣ್ಣೆ ಎರಡು ಸಮ ಪ್ರಮಾಣದಲ್ಲಿ ಹಾಕೊಳ್ಳಿ. ನಾನಿಲ್ಲಿ ಬರೀ ತುಪ್ಪ ಬಳಸ್ತಾ ಇದ್ದೀನಿ. ಅದು ನಮಗೆ ಸರಿ ಹೊಂದುತ್ತೆ ಅಂತ ತಿಳ್ಕೊಬೇಕಂದ್ರೆ ನಾವು ಇವೆಲ್ಲ ಮಿಶ್ರಣ ಮಾಡಿಬಿಟ್ಟು ಅದನ್ನ ಕೈಯಲ್ಲಿ ಉಂಡೆ ಮಾಡಿದಾಗ ಅದು ಉಂಡೆ ರೀತಿ ಬಂದರೆ ಅದು ಸರಿ ಹೊಂದಿದೆ ಅಂತ ಅರ್ಥ. ತುಪ್ಪ ಸರಿಯಾದ ಅದಕ್ಕೆ ಹಾಕ್ಕೊಂಡಿದ್ದೀವಿ ಅಂತ ನೋಡಿ. ಈ ಥರ ಹಾಕಿ ಉಂಡೆ ಬಂದರೆ ಅದು ಸರಿ ಹೊಂದುತ್ತೆ ಅಂತ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಚಪಾತಿ ಹೇಗೆ ಕಲಿಸ್ತೀರ ಅದಕ್ಕೂ ಸ್ವಲ್ಪ ಮೃದುವಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ರವೆ ಅರಳಿದ್ರೆ ಗಟ್ಟಿ ಆಗುತ್ತೆ ಅಂತ. ನೋಡಿ, ನಾನು ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡಾದಮೇಲೆ ನೀವು ಆ ಉಂಡೆ ಮೇಲೆ ಒಂದು 10 ನಿಮಿಷ ನೆನೆಯೋಕ್ಕೆ ಒಂದು ಪ್ಲೇಟ್ ಮುಚ್ಚಿಡಿ. ಅದು ನೋಡಿ ಚೆನ್ನಾಗಿ ನೆಂದಿದೆ, ಈ ಥರ ಇರುತ್ತೆ. ಈ ಥರ ಒಂದು ನಾವು ಬೆಟ್ಟ ಹಾಕಿದ್ರೆ ಅದು ಒಳಗೆ ಫ್ರೆಶ್ ಆದರೆ ಅದು ಚೆನ್ನಾಗಿ ಅದು ಸರಿ ಒಂದಾಗಿದೆ ಅಂತ ಹಿಟ್ಟು. ಸೊ ಇಷ್ಟು ಹದಕ್ಕೆ ಆದಮೇಲೆ ಇದನ್ನ ನಾನು ಒಂದೊಂದು ಸಣ್ಣ ಸಣ್ಣ ಉಂಡೆಗೆ ಮೊದಲಿಗೆ ಅಲ್ಲಿಂದ ತೊಗೊಂಡು ಕಲಿಸ್ಕೊಳ್ತಾ ಇದ್ದೀನಿ ನಾನು, ಯಾಕಂದರೆ ಇನ್ನೊಂದು ಸಲ ಕಲಸೋಣ ಮೃದು ಆಗಲಿ ಅಂತ. ಇದು ಎಲ್ಲ ಕಲಸಾದ್ಮೇಲೆ ಒಂದು ಉಂಡೆ ಆಕಾರ, ನೀವು ಚಪಾತಿಗೆ ಏನು ಉಂಡೆ ಮಾಡ್ಕೊಳ್ತೀರ ಅಷ್ಟು ಇದ್ದರೆ ಸಾಕು. ನೀವು ಮೈದಾ ಹಿಟ್ಟು ಇಲ್ಲ ಗೋಧಿ ಹಿಟ್ಟು ಆದರೆ ನಾನು ಪೌಡರ್ ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ ಲಟ್ಟಾಣಿಗೆ ಸಹಾಯದಿಂದ. ನೀವು ಬೇಕಾದರೆ ಫ್ರೆಶ್ ಮನೇಲಿ ಮಾಡ್ಕೊಳ್ತೀನಿ ಅಂದರೆ ಅದರಲ್ಲಿ ಮಾಡ್ಕೋಬೋದು. ನಾನಿಲ್ಲ ಲಟ್ಟಿಸ್ಕೊಳ್ತಾ ಇದ್ದೀನಿ. ಲಟ್ಟಿಸ್ಕೊಂಡು ನೋಡಿ, ರೌಂಡ್ ಬರ್ದವ್ರು ಯಾವ ಆಕಾರ ಬಂದರೂ ಪರವಾಗಿಲ್ಲ, ಆದರೆ ತುಂಬ ತೆಳುವು ಇರಬಾರ್ದು, ತುಂಬ ಮಂದನೂ ಇರಬಾರ್ದು, ಇಷ್ಟಿದ್ರೆ ಸಾಕು ನೋಡಿ. ಈಗ ನೀವು ಕರ್ಜಿಕಾಯಿದು ಏನು ಇದಿರುತ್ತೆ ಅದ್ರದ್ದು ಡಬ್ಬಿ ಅದನ್ನ ತಗೊಂಡು ಅದಕ್ಕೆ ಹಾಕ್ಕೊಂಡು ಇದು ಮಿಶ್ರಣ ಕೂಡ ಹಾಕ್ಕೊಳ್ಳಿ.
ತುಂಬ ಈಜಿ ಇದನ್ನ ಮಾಡೋದಕ್ಕೆ. ಮತ್ತು ನಾವು ಡ್ರೈ ಫ್ರೂಟ್ಸ್ ಇದನ್ನ ಕರ್ಜಿಕಾಯಿ, ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಅಂತಲೇ ಹೇಳೋದು. ನೀವು ಬೇಕಾದರೆ ಬೇರೆ ಥರ ಈ ಫ್ರೂಟ್ಸ್ ಬರುತ್ತಲ್ಲ, ಫ್ರೂಟ್ಸಲ್ಲೂ ಮಾಡ್ಬೋದು. ತುಂಬ ವಿಧಾನವಾಗಿ ಕರ್ಜಿಕಾಯಿ ಮಾಡ್ತಾರೆ, ಅದರಲ್ಲಿ ಇದು ಒಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಇಷ್ಟಪಟ್ಟು ತಿಂದು ಮತ್ತು ಮಕ್ಕಳೆಲ್ಲ ಇಷ್ಟಪಟ್ಟು ತಿಂದರು. ಮಕ್ಕಳೇನಾದರೂ ಕೇಳ್ತಾರೆ ತಿನ್ನೋಕ್ಕೆ ಅಂದಾಗ ಈ ಥರ ಸಿಂಪಲಾಗಿರೋದನ್ನ ಮಾಡಿಕೊಟ್ರೆ ಅವರು ಖಂಡಿತ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಸೈಡಲ್ಲಿ ಎಕ್ಸ್ಟ್ರಾ ಬಂದಿರುತ್ತಲ್ಲ, ಅವೆಲ್ಲ ತೆಗೆದುಬಿಟ್ಟು ಇದನ್ನ ಸ್ವಲ್ಪ ಟೈಟಾಗಿ ಫ್ರೆಶ್ ಮಾಡಬೇಕು. ಫ್ರೆಶ್ ಮಣೆಯಲ್ಲಿ ಈಗ ಇದು ಫ್ರೆಶ್ ಮಣೆ ಇದೆಯಲ್ಲ ಇದ್ರದ್ದು ಕರ್ಜಿಕಾಯಿದು, ಇದರಲ್ಲಿ ನೀವು ಸ್ಟೀಲು, ಹಿತ್ತಾಳೆ ಈ ಥರ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಅದು ತುದಿ ಟೈಟಾಗಿರುತ್ತೆ. ಇದು ಪ್ಲಾಸ್ಟಿಕ್ ಅಷ್ಟು ಟೈಟ್ ಇರೋದಿಲ್ಲ. ಯಾಕಂದರೆ ಎಣ್ಣೆಗೆ ಹಾಕ್ದಾಗ ಓಪನ್ ಆಗೋ ಸಾಧ್ಯತೆ ಇರುತ್ತೆ. ಅದರಿಂದ ಟೈಟಾಗಿ ಮಾಡ್ಕೊಳ್ಳಿ. ಆಮೇಲೆ ತುಂಬ ಹೊತ್ತು ಮಾಡಿ ಆಮೇಲೆ ಎಣ್ಣೆಗೆ ಹಾಕಬೇಡಿ, ಅದು ತುಂಬ ಗಟ್ಟಿ ಆಗ್ಬಿಡುತ್ತೆ. ತಕ್ಷಣ ಮಾಡ್ಕೊಂಡು ತಕ್ಷಣ ಎಣ್ಣೆಗೆ ಹಾಕ್ಕೊಳ್ಳಿ, ಆಗ ತುಂಬ ಬೇಗ ಆಗುತ್ತೆ. ನಾನು ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನೆಲ್ಲ ಈಗ ಎಣ್ಣೆ ಕಾಯೋಕ್ಕೂ ಇಟ್ಟಿದ್ದೀನಿ, ಒಂದೊಂದಾಗಿ ಹಾಕ್ಕೊಳ್ಳೋಣ. ತುಂಬ ಅರ್ಜೆಂಟ್ಗೆ ಹಬ್ಬ ಹುಣ್ಣಿಮೆಗಳಿಗೆಲ್ಲ ಮಾಡ್ಕೋಬೇಕಂದ್ರೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ನೋಡಿ, ಒಂದೊಂದಾಗಿ ಎಣ್ಣೆ ತುಂಬ ಜಾಸ್ತಿ ಕಾಯಿಸ್ಬಿಟ್ಟು ಆಮೇಲೆ ಉರಿನ ಕಮ್ಮಿ ಮಾಡ್ಕೊಂಡು ಆಮೇಲೆ ಹಾಕ್ಕೊಳ್ಳಿ. ತುಂಬ ಉರಿ ತಕ್ಷಣಕ್ಕೆ ಕೊಟ್ಟರೆ ಅವು ಒಳಗೆ ಬೆಂದಿರಲ್ಲ, ಮೇಲೆ ಮಾತ್ರ ಬೆಂದಿರುತ್ತೆ. ಆದ್ದರಿಂದ ಉರಿ ಕಮ್ಮಿ ಮಾಡಿಕೊಂಡು ಒಂದೊಂದಾಗಿ ಹಾಕ್ಕೊಂಡು ಬೇಯಿಸಿ ನಿಧಾನವಾಗಿ ನೋಡಿ ಒಂದೊಂದೇ. ನಾನು ಕೂಡ ಒಂದು ಓಪನ್ ಆಗಿ ಒಳಗಿರೋದೆಲ್ಲ ಇದು ಬಂದುಬಿಡ್ತು, ಆ ಡ್ರೈ ಫ್ರೂಟ್ಸ್ ಎಲ್ಲ ಆಚೆ ಬಂದುಬಿಡ್ತು ನೋಡಿ. ಅದರಿಂದ ನಿಧಾನವಾಗಿ ಮಾಡ್ತಾಯಿದ್ದೀನಿ. ಇದು ಏನಂದರೆ ನಾನು ಹೇಳಿದ್ನಲ್ವ, ತುಂಬ ಲೇಟಾಗಿ ಮಾಡಬಾರ್ದು, ಅಲ್ಲಲ್ಲೇ ಆದ ತಕ್ಷಣ ಆಯಲ್ಗೆ ಹಾಕಬೇಕು ಒಂದೊಂದೇ, ಆಗ ಸರಿ ಹೊಂದುತ್ತೆ. ನೋಡಿ, ಎಲ್ಲ ರೆಡಿ ಆಯಿತು. ಬಿಸಿ ಬಿಸಿಯಾದ ಕರ್ಜಿಕಾಯಿ ಸವಿಯಲು ಸಿದ್ಧ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ. ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಇರುತ್ತೆ. ಡ್ರೈ ಫ್ರೂಟ್ಸ್ ಹಾಕಿರುತ್ತೆ, ಮಕ್ಕಳಿಗೆ ಏನೂ ತೊಂದರೆ ಆಗೋಲ್ಲ. ಮತ್ತು ಇದು ಆಯಲೆಲ್ಲ ಜಾಸ್ತಿ ಕುಡಿಯಲ್ಲ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಒಮ್ಮೆ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and.